ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಮೀನಾ ಅವರು ರೂಮಲ್ಲಿ ಕೂತ್ಕೊಂಡು ಬಟ್ಟೆನ ಫೋಲ್ಡ್ ಮಾಡ್ತಾ ಏನೋ ಯೋಚನೆ ಮಾಡ್ತಾ ಕೂತಿರ್ತಾರೆ. ಆಗ ಸೂರ್ಯ ಅವರು ಬರ್ತಾರೆ. ಏ ಮೀನಾ, ನಾನು ಸ್ನಾನಕ್ಕೆ ಹೋಗಿ ಬರ್ತೀನಿ, ಆ ಟವಲ್ನ ಕೊಡು ಅಂತ ಕೇಳಿ ಇಸ್ಕೊಳ್ತಾರೆ. ಆಗ ಮೀನಾ ಸೂರ್ಯನ ಕೈಗೆ ಟವಲ್ನ ಕೊಡ್ದೇನೆ ಎಸಿತಾರೆ. ಆಗ ಸೂರ್ಯ ಅವರು, ಇವತ್ತು ಏನು ಲೇಡೀಸು ಒಂಥರ ಆಡ್ತಾ ಇದ್ದೀರಾ, ಹೆಂಗೆ ಏನು ಕತೆ ಅಂತ ಕೇಳಿ. ಆಗ ಮೀನಾ ಅವರು ಹನಿಮೂನ್ಗೆ ಹೋಗ್ತೀನಿ ಅಂತ ಹೇಳಿದ್ರಲ್ಲ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು, ಹೌದು, ಅದಕ್ಕೇನಿವಾಗ ಅಂತ ಕೇಳ್ತಾರೆ. ಆಗ ಮೀನಾ, ಅಲ್ಲ ನಿಮಗೆ ನನ್ನನ್ನು ಕರ್ಕೊಂಡು ಹೋಗ್ಬೇಕು ಅಂತ ಅನ್ನಿಸ್ಲಿಲ್ವಾ ನಿಮಗೆ ಅಂತ ಹೇಳ್ತಾರೆ. ಆಗ ಸೂರ್ಯ ಆ ಜೇನುತುಪ್ಪಗಳು ಬರುತ್ತಲ್ಲ, ಆ ಜೇನುತುಪ್ಪದ ಬಾಟ್ಲನ್ನ ತಗೊಂಡು ಅದರಲ್ಲಿರೋದನ್ನ ಸ್ವಲ್ಪ ಕೈಗೆ ಹಾಕೊಂಡು ಹಂಗೆ ಮಾಡಿ ಮೇಲಕ್ಕೆ ಹೋಗಿ ಅಂತ ಹೇಳಕ್ ಹೋಗ್ತಾ ಇರ್ತಾರೆ. ಆಗ ಮೀನಾ ಸೂರ್ಯಂಗೆ ಜೋರಾಗಿ ಒಂದು ಹೊಡಿತಾರೆ. ಆಗ ಸೂರ್ಯಂಗೆ ಕೋಪ ಬರುತ್ತೆ. ಅಯ್ಯೋ ತೆರಿತಾ, ನಾನು ನೋಡ್ತಾನೆ ಇದ್ದೀನಿ, ತೆಗೆದು ಒಂದ್ ಬಿಟ್ರೆ ಹೆಂಗಿರುತ್ತೆ ಗೊತ್ತಾ, ನೋಡ್ತೀಯಾ ಹೊಡಿಲ್ಲ ಅಂತ ಕೇಳ್ತಾರೆ. ಆಗ ಮೀನುಂಗು ಸೂರ್ಯನ ಮೇಲೆ ಕೋಪ ಬರುತ್ತೆ. ಅದು ಹೆಂಗ್ ಹೊಡಿತೀರಾ ನಾನು ನೋಡ್ತೀನಿ, ಕೈ ಮಾಡ್ರಿ ನೋಡೋಣ, ಕೈ ಮಾಡ್ರಿ ನೋಡೋಣ ಅಂತ ಸೂರ್ಯನ ಎದುರುಗಡೆ ಹೋಗ್ತಾರೆ. ಆಗ ಸೂರ್ಯ ಮೀನುಂಗೆ ಹೆದ್ರಿ ಬೆಡ್ ಮೇಲೆ ಬಿದ್ದೋಗ್ಬಿಡ್ತಾರೆ. ಅದೇ ಕೈ ಮಾಡ್ತೀರಾ, ಕೈ ಮಾಡ್ರಿ ಕೈ ಮಾಡ್ರಿ ನೋಡ್ತೀನಿ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು ಬೇಡ ಕಣೆ ಮೀನಾ, ಬೇಡ ಕಣೆ ಮೀನಾ ಅಂತ ಹೇಳ್ತಾನೆ ಇರ್ತಾರೆ. ಆದ್ರೂ ಕೂಡ ಮೀನಾ ಸೂರ್ಯನ ಮೇಲೆ ಜೋರಾಗೇನೆ ಕೋಪ ಮಾಡ್ಕೊಂಡಿರ್ತಾರೆ. ಆಗ ಸೂರ್ಯ ಅವರು ಮೀನನ್ ಮುಖ ನೋಡಿ ಸೂರ್ಯ ಅವರು ಸೋತೋಗ್ಬಿಡ್ತಾರೆ. ಇದಾಗಿತ್ತು ನಾಳೆಯ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.